ಗಂಗಾವತಿ ನಗರದ ಜಯನಗರದಲ್ಲಿರುವ ಶಂಕರಮಠದಲ್ಲಿ ಪ್ರತಿ ಹುಣ್ಣಿಮೆಯಂತೆ ಈ ಬಾರಿಯ ಹೋಳಿ ಹುಣ್ಣಿಮೆಯ ಪ್ರಯುಕ್ತ ಸೌಂದರ್ಯ ಲಹರಿ ಪಾರಾಯಣ ನಡೆಸಲಾಯಿತು. ಬಡವರಾಗಿರಲಿ ಅಥವಾ ಶ್ರೀಮಂತರಾಗಿರಲಿ, ನೆಮ್ಮದಿಯ ಬದುಕಿಗೆ ಶಂಕರಾಚಾರ್ಯರು ರಚಿಸಿದಂತಹ ಸೌಂದರ್ಯ ಲಹರಿ ಪಾರಾಯಣದಿಂದ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಲಭಿಸುತ್ತದೆ ಅಂತ ಸೌಂದರ್ಯ ಲಹರಿ ಭಗಿನಿಯರು ಸಂಘದ ಹಿರಿಯ ಸದಸ್ಯರಾದ ವೀಣಾ ಪ್ರತಾಪ್ ಸೂರ್ಯಶಾಸ್ತ್ರಿ ಹೇಳಿದರು. ಕಳೆದ ಒಂದು ವರ್ಷದಿಂದ ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿ ಹಾಗೂ ಸೌಂದರ್ಯ ಲಹರಿ ಭಗಿನಿಯರ ಸಂಘ ಪ್ರತಿ ಹುಣ್ಣಿಮೆಯ ದಿನದಂದು ಪಾರಾಯಣ ನಡೆಸ್ತಾ ಬರಲಾಗಿದ್ದು, ಇದರಿಂದ ಸುಖ, ಶಾಂತಿ, ನೆಮ್ಮದಿ ಹಾಗೂ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ ಅಂತ ತಮ್ಮ ಅನುಭವವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಶ್ರೀಮತಿ ಶಾಂತಾ ಮಮತಾ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. Sharanappa, N K S T V four, Gangavathi.
ಒಂದು ಒಳ್ಳೆಯ ಸುದಿನ. ಈ ದಿನ ಹುಣ್ಣಿಮೆ, ಅದು ಏನಂತಾರೆ, ಹೋಳಿ ಹುಣ್ಣಿಮೆ. ಮನ್ಮ ರತಿ ಮನ್ಮಥದ ಒಂದು ವಿಶೇಷವಾದ ದಿನ ಈ ದಿನ. ಈ ದಿನದಂದು ನಾವೆಲ್ಲ ಶಾರದಾದೇವಿ ಗುಡಿಯಲ್ಲಿ ಕುಂತಿದ್ದು ಒಂದು ದೊಡ್ಡ ಪುಣ್ಯ ನಮಗೆ. ಯಾಕಂದರೆ ಕುಂತು ಇಷ್ಟು ಮಂದಿ ಮಹಿಳೆಯರು ನಾವು ಸೌಂದರ್ಯ ಲಹರಿ ಓದ್ತಾ ಇದ್ದು ಅಂದರೆ ಇನ್ನ ಆ ಅಮ್ಮನ ಅನುಗ್ರಹ ನಮ್ಗೆ ಇನ್ನೂ ಚೆನ್ನಾಗಿದೆ. ಈ ಈ ಸೌಂದರ್ಯ ಲಹರಿ ಓದ್ತಾ ಇರೋದ್ರಿಂದ ನಮ್ಗೆ ಎಷ್ಟೋ ಉಪಯೋಗಗಳಾಗಿದೆ. ನಮ್ಮ ಸಂಕಲ್ಪಗಳು, ನಾವು ಏನಿದ್ರೂ ಮನೋಭಾವನೆಗಳು ದೇವಿ ಮುಂದೆ ಹೇಳ್ಕೊಂಡಂಗೆ ಆಗುತ್ತೆ. ಸೌಂದರ್ಯ ಲಹರಿ ಪೂರ ಸೌಂದರ್ಯ ಲಹರಿಯಲ್ಲಿ ಏನಿತ್ತೋ ಅದನ್ನ ನಮಗೆ ಹೇಳ್ಕೊಂಡಂಗೆ ಆಗುತ್ತೆ. ಆ ದೇವಿ ಅನುಗ್ರಹ ನಮ್ಗೆ ಯಾವಾಗಲೂ ಈ ಥರ ಇರಲಿ. ಸೌಂದರ್ಯ ಲಹರಿ ಓದೋದ್ರಿಂದ ಭಾಳ ಉಪಯೋಗಗಳಿವೆ. ಇದನ್ನು ಶಾರದಾದೇವಿ ಶಾರದಾ ಪೀಠದವರು ನಮಗೆಲ್ಲರಿಗೂ ಅವಕಾಶ ಕೊಟ್ಟು ಈ ಸು ಒಂದು ವರ್ಷದ ಮೇಲ್ಪಟ್ಟು ನಾವು ಓದ್ತಾ ಇದ್ದೀವಿ. ಇದನ್ನ ಇನ್ನೂ ಜನ ಬಂದು ಇದರ ಸದುಪಯೋಗ ಪಡ್ಕೊಳ್ಬೇಕು, ಅದನ್ನ ಅನುಭವ ಪಡಬೇಕು. ನಾವು ಅನುಭವ ಒಂದು ವಾರ ಬಂದು, ಒಂದು ತಿಂಗಳ ಬಂದು ನನಗೆ ಮತ್ತೆ ಮತ್ತೆ ಯಾವಾಗ ಹುಣ್ಣಿಮೆ ಬರುತ್ತಪ್ಪ, ನಾ ಯಾವಾಗ ಬರಲಿ ಅಂತ ಕಾಯ್ತಿರ್ತೇನೆ. ಅದ್ರ ಮನೇಲಿ ಕೆಲಸಗಳಿರಲಿ ಓಡೋಡಿ ಬರ್ತೀವಿ. ಆ ಥರ ನೀವು ಯಾರಾದ್ರೂ ಇದ್ರ ಸದುಪಯೋಗ ಪಡ್ಕೋಬೇಕಂದ್ರೆ ಎಲ್ಲರೂ ಬನ್ನಿ. ಶಾರದಾದೇವಿ ಗುಡಿಯವರು ಭಾಳ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡ್ತಾರೆ. ಎಲ್ಲರೂ ಈ ಸೌಂದರ್ಯ ಲಹರಿ ಓದಿ ಆ ದೇವಿ ಕೃಪೆಗೆ ಪಾತ್ರರಾಗಬೇಕಂದು ನನ್ನ ಮನವಿ.